ಭಾರತಿ, ಏ ಭಾರತಿ, ಏನ್ ಬೇ, ಏನ್ ಕಿರ್ಕಿರಿನಿಂದ ಸುಮ್ಮ ಒಂದು ತಾಸು ಮಕ್ಕೊಳಕ್ ಬಿಡೋದಿಲ್ಲ ನೋಡು. ಏ ಏನ ಏನ್ ಬಂದಾಗ ನೀನು ನೋಡತ್ತೀನಿ, ಒಂದಕ್ಕೆ ಕೆಲಸ ಮಾಡ್ತೀನಿ ಕಲ್ಕೋತೀನಿ ಅಂತ ಬಂದು ಒಂದು ಕೆಲಸ ಮಾಡೋದಿಲ್ಲ, ಬಗ್ಸಿ ಮಾಡೋದಿಲ್ಲ. ನೋಡಿ ನೋಡಿ ನನಗೆ ಸಾಕಾಗೈತಿವ, ಸಾಕಾಗಿ ಮಾಡಿ ಈ ಕಡೆ ಹೋಗ್ಬಿಡು ನಿನ್ ಗಂಡನ ಮನೆಗೆ. ಕುಂದ್ರಿಸ್ ಕುಂದ್ರಿಸ್ ನಾವು ಎಟ್ ಮಾಡಿ ಹಾಕು ನಿನಗೆ. ಹಿಂದೆಲ್ಲ ನಾನು ನಿಮ್ಮ ಅಣ್ಣನ ಹೇಳ್ತಿ ಬರಕಿ ಆಕಿ ನೀ ಹಿಂಗೆ ಮಾಡಿದ್ರೆ ಒಂದು ನಿಟ್ ನಿಡಿ ಸೇರೋದಿಲ್ಲಕಿ, ಒಂದಲ್ಲ ಎರಡಲ್ಲ. ಹಂಗೆ ಬಂದಾಗ ನೀನು ನೋಡತ್ತೀನಿ ನಾನು ನಿನಗೆ ಅಂದ್ರೆ ಹಚ್ಚಿನೇನ ಇಲ್ಲ. ಮತ್ತೆ ಈಗ ಒಂದಿಟ್ಟು ವಯಸ್ಸಾಗೈತಿ, ಕೈ ಕಾಲು ಹಿಡ್ದಾವು, ಸೊಂಟ ಇದು ಆಗಲ್ಲ, ಒಂದಿಟ್ಟು ಹೆಲ್ಪ್ ಮಾಡುವ ಅಂದ್ರೆ ನಿಂದ ನೀ ಮಾಡ್ತಿ. ಏನ ನೀನ ಏನ ನೀ ನನಗೆ ಹಿಂಗಂದ್ಯಾ, ನನಗೆ ಗಂಡನ ಮೈಗೆ ಹೋಗಂದ್ಯಾ? ಆಯ್ತಾ, ಗೊತ್ತಾಯ್ತಾ? ಏನು ಗೊತ್ತಾಕೈತಿ ನಿನಗೆ? ಹಾಂ, ಏನು ಗೊತ್ತಾಕೈತಿ? ಅಲ್ಲ, ಬಂದಾಗಿನಿಂದ ನೋಡತ್ತೀನಿ, ಬರೇ ಸುಮ್ ತಿನ್ನೋದು ಉಣ್ಣೋದು ತಿನ್ನೋದು ಉಣ್ಣೋದು. ಆಯ್ತು, ನಾ ಕಲ್ಕೋತೀನಿ ಹಾಗೆ. ನಾನು ಗಂಡನ ಮನೆಗೆ ಹಿಂಗೆ ಹೋಗಿ ಮಾಡಕತ್ತೆ ಅಂದ್ರೆ 4 ದಿನ ಇಟ್ಕೊಳ್ಳೋದಿಲ್ಲ, ನೋವದ್ದು ಹೊರಗೆ ಹಾಕ್ತಾರ ಕುಂದ್ರಕತ್ತ.
ಏನು ಬೇ ಬಾಯ್ ನಿಮ್ದು ಮುಂಜಾನೆ ಮುಂಜಾನೆದ್ದು?
ಏನು ಬಾಯ್ ಅಂದ್ರೆ ಏನು ಹೇಳಪ್ಪ, ಈಕಿ ನಿಮ್ಮ ತಂಗಿ ಒಂದು ಒಂದು ಕೆಲಸ ಮಾಡೋದಿಲ್ಲ, ನನಗರೆ ಸಾಕು ಸಾಕಾಗೈತಿ. ನಾನು ಮೊದ್ಲಿನ ಗತಿ ಏನು ಹರಿಯೋದಕ್ಕೆ ಕುಂದ್ರಿಸ್ ಕುಂದ್ರಿಸ್ ಹೌದಪ್ಪ ಮಕ್ಕಳು ಒಂದಿಟ್ಟು ಹ್ಯಾಂಗು ಇವರು ದೊಡ್ಡವರಾಗಿರ್ತಾರೆ, ಮದುವೆ ಮಾಡ್ಕೊಂಡು ತಿರುಗಿ ಗಂಡನ ಮನೆಗೆ ಹೋಗ್ಯಾಳ, ಒಂದಿಟ್ಟು ತಾಯಿಗೆ ಆಸರಾಗಬೇಕು ಮಾಡ್ಬೇಕು ಅನ್ನೋದು ಏನೇನೂ ಇಲ್ಲ, ಒಂದು ಏಟು ಏನೂ ಇಲ್ಲ. ಏ ಹಾ ಎಟ್ರೆ ಮಾಡ್ಲಪ್ಪ ನಾನು, ನಂಗೂ ಸಾಕು ಸಾಕಾಗತೈತಿ.
ಏ ಭಾರತಿ, ನಿನಗೆ ಮಾಡೋಕ್ಕಾಗೋದಿಲ್ಲ. ಅವ್ವ ಒಂದಿಟ್ಟು ಹಂಗೆ ತ್ರಾಸ ತೊಗೊಂಡು ಮಾಡ್ತಿರ್ತಾವ, ಒಂದು ಇಟ್ಟು ಮಾಡ್ಬೇಕು ಅನ್ನೋದು ಕನಿಕರಿಲ್ಲ ನಿನಗೆ. ಹಿಂಗಾದ್ರೆ ನಮ್ಮ ಮನೆಗೆ ಇರಕ್ಕೆ ಹೋಗ್ಬೇಡ, ನೀ ಹೋಗ್ಬಿಡು ನಿನ್ನ ಗಂಡನ ಮನೆ. ನಡೀನಿ, ಇಲ್ಲೇ ಇಟ್ಟು ಬ್ಯಾಸರ ಆಗತ್ತೀನಿ, ಅಲ್ಲೇ ಇಟ್ಟು ಬ್ಯಾಸರ ಆಗ್ಬೇಡ. ನೀ ನಮ್ಮ ಮನೆ ಇರಾಕೆ ಹೋಗ್ಬೇಡ, ನಡಿ, ನೀ ನಡೆದು ಬಿಡು ನೀ ಗಂಡನ ಮನೆಗೆ.
ನನಗೆ ತವ್ರ ಮನೆಗೆ ಹಿಂಗೈತಿ, ಕಿಮ್ಮತ್ತಿಲ್ಲ. ಇವಾಗ ಮದುವೆ ಆಗೋಕಿನ ಮುಂಚೆನೇ ಇಟ್ಟು ಮಾಡತ್ತಾನ, ನಾಳೆ ಹೆಂಡತಿ ಬಂದ್ರೆ ಮುಗೀತು, ನನ್ನೇನು ಕಾಲನ್ ಕೆಲಸ ಮಾಡ್ತಾನೆ ಇವ. ಅವನ ಜೊತೆ ನೀನು ಸೇರಿ ಅಲ್ಬೇ ಆಯ್ತಾ, ನೀನೇ ಇಟ್ಟು ಸಪೋರ್ಟ್ ಮಾಡಿ ಅಂದ್ರೆ ಮುಗಿತಾವ. ನಾಳೆ ನನಗೆ ಅವ ಯಾಕೆ ಕಿಮ್ಮತ್ತು ಕೊಟ್ಟ, ನಾನು ಹೆಂಡ್ತಿ ಯಾಕೆ ಕಿಮ್ಮತ್ತು ಕೊಟ್ಟ, ನನಗೆ ಈ ಮನೆ ಹಕ್ಕೈತೇನೆ? ಹಕ್ಕಿಲ್ಲ. ಹಂಗೆ ಮಾಡಾಕತ್ತೀರಿ ನೀವು. ನಿನಗೆ ಎಟ್ಟು ಹಕ್ಕೈತಿ, ನನಗೂ ಅಟ್ಟು ಹಕ್ಕೈತಿ. ನೀ ಹೋಗಂದ ಮೇಲೆ ನಾ ಹೋಗೋದಿಲ್ಲ, ನೀ ಹೋಗಂದ್ರೆ ನಾ ಹೋಗ್ಬೇಕಾ?
ಏ ನಾಚಿಕೆಡಿ, ಎಲ್ಲ ಬಿಟ್ಟೆ ನಿಂತಿಯಲ್ಲ, ಗಂಡನ ಮನ್ಯಾಗೂ ಬ್ಯಾಸರಾಗೆ ಬಂದಿ ಇಲ್ಲಿ, ಮತ್ತೆ ಇಲ್ಲಿ ಅದೇ ರಗಳಿ ಎನ್ನಿಂದ?
ಏ ಗಂಡನ ಮನೆಯಾಗ ನಾ ಯಾಕೆ ಬೇಸರ ಆಗ್ಲಿ, ನಾ ಯಾಕೆ ಬೇಸರ ಆಗ್ಲಿ? ನಾ ಏನೋ ಸುಮ್ಮ ಬಂದೀನಿ, ಆಕಿ ಕೆಲಸ ಮಾಡಿದ್ರೆ ಹಂಗೆ ಮಾಡೋದಿಲ್ಲ ಅಂದಿದ್ದಕ್ಕೆ ನಾ ಬಂದೀನಿ ಇಲ್ಲಿ. ಏಯ್ ಅಣ್ಣನೋದರೆ ಏನ್ರ ಒಂದಿಟ್ಟು ಕಿಮ್ಮತ್ತೈತೆ ನಿನಗೆ? ಏಕೋ ಚಂದಾಗ ಮಾತಾಡ್ತೀಯಾ? ಹಾ ಈಗ ಹೇಳಕ್ ಬಾ ನೀ ನನಗೆ. ಅವ ನನಗೆ ಬೈಯು ಮುಂದೆ ಅವಾಗ ತಂಗಿ ಅನ್ನೋದು ಕಿಮ್ಮತ್ತಿರ್ಲಿಲ್ಲ ಅವನಿಗೆ, ಅವನ ಜೊತೆ ಸೇರ್ಕೊಂಡು ನೀನು ಬೈಯಕತ್ತಿದ್ದಿ. ಎದಕ್ಕೆ ಬೈದೇವ್ ನಾವು, ಯಾಕೆ ಬೈದೇವ್ ಅಂತ ಅರ್ಥ ಮಾಡ್ಕೊಂಡಿ? ಹಾ ನಿನ್ನಂಗೆ ಯಾರ್ಯಾರು ಇದ್ರೆ ಯಾರು ಇದು ಮಾಡೋದಿಲ್ಲ. ಎಟ್ಟತ್ ಹೇಳ್ಬೇಕಾ? ಹೇಳಿದ್ರ ಮನುಷ್ಯ ಅಂದ್ರೆ ಒಂದು ಮಾತಿಗೆ ತಿಳ್ಕೊತಾರ. ನೀ ಏನ ಅಲ್ಲಿ ಅಳ್ಕೋತು ಮಾಡ್ಕೋತು ಹೇಳಿ ಬಂದು ನಾ ಇಲ್ರು ಕೆಲಸ ಮಾಡ್ತೀನಿ ರೀ ಹಂಗೆ ಹಿಂಗತ್ತ ಬಂದು ಎಟ್ಟು ತಿಂಗಳ ಸಮೀಪ ಹಾಕ್ಬತ್ತು. ಇನ್ನಾದ್ರೂ ಒಂದು ನೆಟ್ ಬಗ್ಗಿ ಒಂದು ಕಸ ಹುಡುಗೋದು ಗೊತ್ತಿಲ್ಲ, ಒಂದು ಬಾಂಡೆ ತಿಕ್ಕೋದು ಗೊತ್ತಿಲ್ಲ, ಬಗ್ಗಿ ಒಂದು ಸೊಂಟ ಬಗ್ಗಿಸಿ ಒಂದು ಕೆಲಸ ಮಾಡೋದು ಗೊತ್ತಿಲ್ಲ ನಿನಗೆ. ಮತ್ತೆ ಇವನ್ ಮೇಲೆ ಹಾರಾಡ್ತೀಯ ಈಗ ನೀ?
ಏ ಏನಂತ ಜಗಳ ನಿಮ್ಗೆ? ಹೊರಗೆ ಕೇಳಸತೈತಿ, ಹೊರಗೆ ಕುಂತೀನಿ, ಹೊರಗೆ ಕೇಳಸತೈತಿ.
ಏನಂದ್ರೆ ಏನು ಹೇಳ್ರಿ, ನಿಮ್ಮ ಮಗಳು ಒಂದು ಕೆಲಸ ಮಾಡಿದ್ರೆ ಬಂದಾಗ ನಿಂದು ಬರೀ ಕುಂದ್ರಿಸ್ ಕುಂದ್ರಿಸ್ ಮಾಡಿ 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 ಸಾಕಾಗೈತಿ. ಮತ್ತೆ ಗಳಿಗೊಮ್ಮೆ ನನಗೆ ಅದಕ್ಕೆ ಬೇಕು ಬೇ, ಇದು ಬೇಕು ಬೇ, ನಿಮ್ಗೆ ಚಾ ಮಾಡಿಕೊಡು, ನಾಷ್ಟ ಮಾಡಿಕೊಡು, ಅವಲಕ್ಕಿ ಮಾಡಿಕೊಡು, ಚುನ್ಮುರ್ ಮಾಡಿಕೊಡು, ಮತ್ತೆ ಬಜ್ಜಿ ಮಾಡಿಕೊಡು, ಮಳೆ ಬರಂಗಾಗೈತಿ, ತಿನ್ನಂಗಾಗತೈತಿ. ಹೋಲ್ ಬಿಡು, ಈಗ ಸುಧಾರಿಸ್ತಾ ಮಣ್ಣ ಸುಧಾರಿಸ್ತಾ ಮಗಳು ಇರ್ಲಿ ಬಂದೈತಿ ಮನೆಗೆ. ಅದು ಸುಮ್ ಕೂತೆ ಎಟ್ಟ ಸುಮ್ ಕುಂದಿರ್ಲಿ, ನನಗೂ ವಯಸ್ಸಾಗೈತಿ, ಮಾಡಿ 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 ಸಾಕಾಗತೈತಿ. ಅಟ್ಟು ಕನಿಕರಿಲ್ಲ. ಅವ್ರು ನಮ್ಮವ್ವ ಮಾಡ್ತಾಳ, ಒಂದಿಟ್ಟು ನಾನು ಹೆಲ್ಪ್ ಮಾಡ್ಬೇಕು, ಸಹಾಯ ಮಾಡ್ಬೇಕು, ನಮ್ಮವ್ವ ಸಹಾಯ ಆಗ್ಬೇಕು ನನಗೆ. ಅದು ಒಂದು ಈಟು ಇಲ್ಲ, ಕಳ್ಳು ಅನ್ನೋದೇ ಇಲ್ಲ.
ಏ ಹೋರಿ ನೀವಿಬ್ರು ಹೋರಿ, ನಾ ಹೇಳ್ತೀನಿ ಮಾತಾಡ್ತೀನಿ ಹೋಗಿ ನಾಲ್ಕು ಜೊತೆ.
ಏ ಬಾರ್ಲಾ ವಿಷ್ಣು.
ಭಾರತಿ, ಭಾರತಿ.
ಹೇಳಪ್ಪ.
ಯಾಕೆ ಮಗಳ, ಯಾಕೆ ಅಳಾಕತ್ತಿ? ಅಲ್ವಾ ಮಗಳ, ನೀ ಯಾಕೆ ಬಂದಿ ಇಲ್ಲಿ? ಹಾಂ, ಕೆಲಸ ಕಲಿತೀನಿ, ನಾ ಕಲ್ಕೊಂಬರ್ತೀನಿ ರೀ. ಈಗ ಬರುದೇ ಜಗಳ ನಿಮ್ಮ ಮನ್ಯಾಗೂ ಎದಕ್ಕೆ ಬಂದೈತಿ? ನೀ ಕೆಲಸ ಮಾಡಲ್ಲ ಅನ್ನೋದಕ್ಕೆ ಬಂದೈತಿ. ಹಾಂ, ಅವರು ಈಗ ನಿಮ್ಮ ಅಣ್ಣಂದು ನಿಮ್ಮ ಒಂದು ತಪ್ಪನ್ ಬೇಡ ನೀನು. ಅವರು ಒಂದು ತಿಂಗಳು ತನ ಆಯ್ತು ನೀನು ನೋಡಾಕತ್ತು, ಅವ್ರಿಗೆ ಒಂದು ಮತ್ತೆ ಸಿಟ್ಟು ಬರೋದೇ ಅಲ್ವಾ? ಸಹಜ ಬರೋದೇ ಅದು ಸಿಟ್ಟು. ನೀ ಮತ್ತೆ ಏನೂ ಮಾಡ್ಲಾರ ಹಿಂಗೆ ಕೂತ್ರಿ ಹೆಂಗ್ವಾ? ನೋಡು, ನಾಳೆ ಈಗ ನೀ ಹಿಂಗೆ ಮಾಡಾಕತ್ತೆ ನಾ ಗಂಡನ ಮನ್ಯಾಗೂ ಕಿಮ್ಮತ್ತಿಲ್ಲ, ತವ್ರ ಮನ್ಯಾಗೂ ಕಿಮ್ಮತ್ತಿಲ್ಲ. ನೋಡಿ ಏನು ಮಾಡ್ತಿ? ಭಾಳ ಆದ್ರೆ ಹೌದು, ಒಂದಿಟ್ಟು ಯಾರು ಏನ್ರ ಮಾಡ್ಯಾರ ಅಂದ್ರೆ ಅದು ಇದು. ನೀ ಏನೂ ಮಾಡೋದಿಲ್ಲ, ಸುಮ್ಮ ಕುಂದ್ರದು ಸುಮ್ಮ ಕುಂದ್ರದು ಯಾರಿಗಾದ್ರೂ ಸಿಟ್ಟು ಬರ್ತೈತಿ. ನೋಡು ಏನು ಮಾಡ್ತಿ, ನಿನಗೆ ಬಿಟ್ಟಿದ್ದು, ನಾ ಏನು ಜಾಸ್ತಿ ಹೇಳೋದಿಲ್ಲ. ನೋಡಿ ಈಗ ಅಳಾಕ್ ಹೋಗ್ಬೇಡ, ನೋಡು ವಿಚಾರ ಮಾಡು.
ಅಲ್ಲಪ್ಪ, ನೀನು ಅವ್ರ ಗತಿನೇ ಮಾತಾಡ್ತಿಲ್ಲ. ನನಗೇನು ಸ್ವತಂತ್ರ ಇಲ್ಲ ಈ ಮನ್ಯಾಗ. ಬರೀ ಕೆಲಸ ಮಾಡೋಕ್ಕೆ ಬರಲಿ ನಾನು. ಅಲ್ಲಿ ಅದೇ ಇಲ್ಲಿ ಇದೆ, ಸಾಕು ಸಾಕಾಗೈತೆ ನನಗೆ. ನಾನೇ ಏನಾರು ಮಾಡ್ಕೊಂಡು ಸತ್ತು ಹೋಗ್ತೀನಿ.
ಮಗಳ, ನಿನಗೆ ಯಾಕೆ ಅರ್ಥ ಆಗತ್ತಿಲ್ಲವಾ? ಸೂಕ್ಷ್ಮಿಗೆ ಅರ್ಥ ಮಾಡ್ಕೋ. ನಿನಗೆ ತಿಳಿಸಿ ಹೇಳುವಷ್ಟು ನೀ ಸಣ್ಣಕಿನೂ ಅಲ್ಲ. ನಿನಗೆ ಯಾಕರೆ ಅರ್ಥ ಆಗಲಾಗೈತಿ? ಏನು ಸುದ್ದಿ ಒಂದೂ ಅರ್ಥ ಆಗಲಾಗೈತಿ. ನೋಡಿ ಏನು ಮಾಡ್ತೀನಿ, ನಿನಗೆ ಬಿಟ್ಟಿದ್ದು ನಿನ್ನಿಷ್ಟ. ನಾ ಹ್ಯಾಂಗೆ ಹೇಳುವ, ಏನು ಹೇಳಿದ್ರು ತಪ್ಪು ತಿಳ್ಕೊಳತಿ. ಹೆಂಗಾರ ಹೇಳ್ಬೇಕು ಅನ್ನೋದೇ ಅರ್ಥ ಆಗಲಾಗೈತಿ ನನಗೆ. ಹೌದು, ಸಣ್ಣಕ್ಕಿದಾಳ ಬಡದು ಹೇಳ್ದ ಹಂಗೆ ಹಿಂಗೆ ಇಲ್ಲ, ದೊಡ್ಡಕ್ಕೆಗೆ ಇವ ಅರ್ಥ ಮಾಡ್ಕೋಬೇಕು ಸೂಕ್ಷ್ಮಗಳನ್ನ. ಎಲ್ಲನೂ ತಿಳಿಸಿ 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 ಹೇಳೋಕ್ಕಾಗಲ್ಲ, ಎಲ್ಲನೂ ಹೇಳಿ ಹೇಳಿ ಕೇಳಿ ಮಾಡಿಸ್ಕೊಳಕ್ಕೂ ಆಗಲ್ಲ. ಈ ಹುಚ್ಚು ಹಿಡಿದು ಹೊಕ್ಕೈತಿ ನಿಮ್ಮಂಥವ್ರ ಜೊತೆ. ನೋಡು, ಎಲ್ಲನೂ ಹೇಳೋಕ್ಕಾಗಲ್ಲ, ನೀವು ದೊಡ್ಡವರಾಗಿರ್ತೀರಿ, ಬುದ್ಧಿ ಬಲ್ತಿರ್ತೈತಿ. ನೋಡಿ, ಕೆಲವೊಂದು ಸೂಕ್ಷ್ಮಗಳನ್ನ ಹೇಳಾರೆ ಮಾಡ್ಲಾರ ತಿಳ್ಕೊಂಡು ಪಟ್ಟನೆ ನೀವೇ ತಿಳ್ಕೊಬೇಕು. ಏನವ ನೀವು ಮಾಡೋದು ನನಗೂ ಸರಿ ಅನ್ಸಲೈತಿ. ನೋಡು, ಸರಿಯಾಗಿ ತಿದ್ಕೋ, ಏನು ಮಾಡ್ತೀನಿ ನೋಡುವ. ಈಗ ಅಳು ನಿಂದ್ರಿಸು, ಬಿಡು, ಅಳು ನಿಂದ್ರಿಸು, ಅಳುದು ಗಪ್ಪ ಸಮಾಧಾನ ಮಾಡ್ಕೊ. ನಿಮ್ಮ ಮನೆಗೆ ನಾ ಹೇಳ್ತೀನಿ, ಇನ್ನೊಂದ್ಸತಿ ಹಂಗೆ ಅನ್ಬೇಡತ್ತನ್. ಹಾಂ, ನಾನು ಕೇಳಿಸ್ಕೊಂಡೆ ಹೊರಗೆ, ಇನ್ನೊಂದ್ಸತಿ ಅನ್ನೋದಿಲ್ಲ. ಅವನಿಗೆ ಎಷ್ಟು ಆಕೈತಿ, ನಿನಗೂ ಅಷ್ಟು ಆಕೈತಿ ಮನ್ಯಾಗ. ನಾ ಇರೋ ತನ ನಿನಗೇನು ಅನ್ನಿಸ್ಕೊಡೋದಿಲ್ಲ. ಆದ್ರೆ ನೀ ಮಾಡೋ ರೀತಿ ಎಲ್ಲರಿಗೂ ಬ್ಯಾಸರ ಆಗತೈತಿ, ಸಿಟ್ಟು ತರ್ಸಕತೈತಿ. ಅರ್ಥ ಮಾಡ್ಕೊ. ನಿನಗೆ ನಿಮ್ಮ ಮನೆ ಹಕ್ಕಿಲ್ಲ ಹಂಗಿಲ್ಲ ಏನಿಲ್ಲ, ನಿನಗೆ ಅವನಿಗೆ ಎಷ್ಟು ಆಕೈತಿ ನಿನಗೂ ಅಷ್ಟು ಆಕೈತಿ. ಆದ್ರೆ ನೀ ಮಾಡೋ ರೀತಿ ನಡ್ಕೊಳ್ಳೋ ರೀತಿ ಎಲ್ಲರಿಗೂ ಸಿಟ್ಟು ತರ್ಸತೈತಿ. ನೋಡ್ವಾ ತಂಗಿ, ತಿಳ್ಕೊ, ಭಾಳ ಹೇಳೋದಿಲ್ಲ ನಾ. ನೋಡು.
ಹೌದು, ನಾ ಮಾಡೋದೇ ತಪ್ಪೇನ? ನಾ ಹಿಂಗಿರೋದ್ರಿಂದ ಅವ್ವಗ ಅಣ್ಣಗ ಎಲ್ಲರಿಗೂ ಸಿಟ್ಟು ಬರತೈತೇನ. ಅದಕ್ಕೆ ನನ್ನ ಗಂಡನ ಮನ್ಯಾಗೂ ನನ್ನ ಸೇರಲ್ಲಾಗ್ಯಾರ. ಈಗ ಅವರೇ ಹಂಗಿದ್ರೆ ನನಗೂ ಹಂಗೆ ಅನ್ನಿಸ್ತಿತ್ತೇನ. ನಾನು ಸುಧಾರಿಸ್ಬೇಕು. ನಾ ಏನು ಮಾಡಲಿ? ನನಗೆ ಕೆಲಸ ಮಾಡೋಕೆ ಬ್ಯಾಸರ ಆಗ್ತೈತಿ. ನಾನೇ ಬದಲಾಗ್ಬೇಕು. ಇನ್ನು ಹಿಂಗಾದ್ರೆ ಆಗೋದಿಲ್ಲ, ನಾ ಬದಲಾಗೇ ಆಗ್ತೀನಿ. ಏ ಅವ್ವ ಗೌರಕ್ಕ, ಎಷ್ಟು ಗದ್ದೈತಿ ಅವ್ವ. ಮುಂಜಾನೆ ಮುಂಜಾನೆ ಎದ್ದು ಇರುವುದಿಲ್ಲ, ಜಲ್ದಿ ಹೋಗಿ ತಗೊಂಡ್ ಹೋದ್ರಾಯ್ತಂತ ನಾವ್ ಬಂದ್ರೆ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಈಗ ಒಬ್ಬರ ಮೇಲೆ ಒಬ್ರು ಬೀಳತ್ತಾರ. ಹೌದು ನೋಡ, ಎಷ್ಟು ಗದ್ಲೈತಿ. ಸುಮ್ಮನೆ ಸಂಜೆಗೆ ಬರ್ಲಿಲ್ಲ ನೋಡಿ, ಸಂಜೆ ಅನ್ನೋದ್ರ ಸ್ವಲ್ಪ ಕಡಿಮೆ ಆಗ್ತಿತ್ತು. ಹೆಂಗೆ ಮಾಡೋಣ ಈಗ? ಈಗ ಹೆಂಗೆ ಮಾಡೋಣ? ಇದರ ನಿಮಿಷ. ಏ ತಮ್ಮ, ಏ ತಮ್ಮ, ಇಲ್ಲಿ ನೋಡಿ, ಇಲ್ಲಿ ಒಂದಿಟ್ಟು ನಮ್ದು ಅರ್ಜೆಂಟ್ ಐತೆ ಅಪ್ಪ, ನಮಗೆ ಒಂದಿಟ್ಟು ರೇಷನ್ ಕೊಟ್ಟು ಕಳಿಸ್ಬಿಡಲ್ಲ, ನಾ ಪುಣ್ಯ ಬರ್ತೈತೆ ನಿನಗೆ. ನಮ್ದು ಅರ್ಜೆಂಟ್ ಐತೆ, ಒಂದಿಟ್ಟು ದವಾಖಾನಿಗೆ ಹೋಗ್ಬೇಕು.
ಈಗ ನಿಮಗೆ ಒಬ್ರಿಗೆ ಕೊಟ್ಟು ಕಳ್ಸಿದ್ನಂದ್ರೆ ಇಲ್ಲಿ ಹಿಂದಿದ್ದವ್ರು ನನ್ನ ಜೊತೆ ಜಗಳ ತೆಗಿತಾರೆ. ನಾವೇನು ಹೇಳ್ಬೇಕ್ರಿ ಅವ್ರಿಗೆ? ಏನು ಹೇಳ್ಬೇಕ್ರಿ?
ಏಪ್ಪ, ಹಂಗ್ಯಾಕೆ ಮಾಡ್ತೀಯ ತಮ್ಮ? ಒಂದಿಟ್ಟು ಕೊಟ್ಟು ಕಳಿಸು, ದವಾಖಾನಿಗೆ ಹೋಗ್ಬೇಕಂತ ಹೇಳಾಕತ್ತೀವಿ.
ಅಕ್ಕರಿ, ನಾವು ನಮ್ಮ ಮನ್ಯಾಗೂ ನಮ್ಮ ಮನ್ಯಾಗ ನಮ್ಮ ಅತ್ತಿಗೆ ದವಾಖಾನಿಗೆ ಹಾಕ್ಯಾರ್ರಿ. ಅವರು ದವಾಖಾನೆಗೆ ಅದಾರ, ಅಡಿಗೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕ್ರಿ. ನಂದು ಅರ್ಜೆಂಟ್ ಐತಿ, ನಾವೇನ್ ಮಾಡ್ಬೇಕ್ರಿ? ನೀವು ನಡ್ಬರ್ಕ್ ಬಂದು ಹಿಂಗೆ ಕೊಡ್ರಿ ಕೊಡ್ರಿ ಅಂದ್ರೆ.
ಅಯ್ಯ, ಏನ್ ಅಯ್ಯವ್ವ, ಮಕ್ಕ ಕೇಳಿದ್ರ ಮೈ ಮೇಲೆ ಬರ್ತೀಯಲ್ಲ ನೀ ಏನು? ಒಂದ್ ದವಾಖಾನಿಗೆ ಹೋಗೋದೈತೆ ಅಂತ ಹೇಳೈತಿ.
ಹಾಂ, ನಾನು ಅದ ಹೇಳಾಕತ್ತೀನಿ ರೀ. ನಮ್ದು ಏನು ಕೆಲಸ ಕಾರ್ಯ ಇಲ್ಲ ರೀ, ನಾವೇನು ಇಲ್ಲಿ ಬಂದು ನಿಂದ್ರುದಿಲ್ಲ. ನಮಗೂ ಏನಾರ ಒಂದು ಕೆಲಸ ಇದ್ದಲ್ಲ ಅರ್ಜೆಂಟ್ನಾಗ ಬಂದು ನಾವು ಪಟ್ಟನೆ ತೊಗೊಂಡು ಹೋಗ್ಬೇಕಂತ ಬಂದಿರ್ತೇವ್ರಿ. ನಮ್ಮ ಮನ್ಯಾಗ ಅಡ್ಮಿಟ್ ಅದಾರ, ಈಗ ನಾವು ಹೋಗ್ಬೇಕು ಅಡಿಗೆ ಮಾಡ್ಕೊಂಡು. ಮತ್ತೆ ನಿಮ್ಗೆ ಅಟ್ಟೆ ಇರ್ತಾವನ್ರಿ ಕೆಲಸ ಬಗ್ಸಿ?
ಏ, ನೀ ಅಲ್ಲಿ ಮೂಲ್ಯಾಗ ನಿಂತ್ಕೊಂಡ್ ಕಾಣಿಸ್ಲಾರ್ದಂಗ ಒದರ್ಕೋತ್ ಕುಂದಿರ್ಬೇಡ. ಯಾರು ನೀನು? ಯಾರ ಬಂದ್ ಮಾತಾಡಿಲ್ಲಿ? ಏನ ಸುಮ್ ಕೇಳಂಗ್ ಕೇಳವಿ. ಏನ್ ನಿನಗೇನು ಬಂದೇ ಇವ್ರಲ್ಲ, ಸುಮ್ ಕೂತಾರ ಇವ್ರು ಎಲ್ಲಾರು ನಿಂತಾರ ಸುಮ್ಮಲ್ಲ. ನಾವು ಕೇಳಂಗ್ ಕೇಳವಿ. ಹೌದು, ದವಾಖಾನಿಗೆ ಹೋಗೋದೈತಿ, ಕೊಡ್ತೀರ್ ಕೊಟ್ಟು, ಅವ ಕೊಟ್ಟ ಕೊಡ್ತಾನ, ಇಲ್ಲಾಂದ್ರೆ ಬಿಟ್ರೆ ಬಿಡ್ತಾನ. ನೀ ಏನ್ ಮಾಡತ್ತಿಲ್ಲ ನಡ್ಬರ್ಕ್ ಬಂದು? ಹಾ, ಬುಬ್ನಿ ಬುಬ್ನಿ ನಡೆ ಪಿಸಾಳಿ.
ಶಿಲ್ಪ, ಸುಮ್ ಕೂತ್ ಬಿಡ, ಹೋಗ್ಲಿ. ಸಂಜೆ ಕರೆ ಬರೋ ನಡಿ. ನೋಡಲ್ ಗದ್ಲ ಅಂತೂ ಭಯಂಕರ ಐತಿ ಗದ್ಲ. ನಡಿ, ಸಂಜೆಗೆ ಬರೋ ನಡಿವ. ಯಾಕೆ ಜಗಳ ತಕೋತ್ ಕೂತಿ ಆಕಿನ ಜೊತೆ ಸುಮ್ಮ?
ನೀ ಸುಮ್ ಕುಂದಿರ್ ಗೌರಕ್ಕ. ನೋಡಲ್ಲ, ನಾವೇನ್ ಅನ್ಬಾರ್ದಂದೇವ. ಮತ್ತ ಹೌದು, ದವಾಖಾನಿಗೆ ಹೋಗೋದೈತಿ, ಒಂದಿಟ್ಟು ಕೊಡ್ತೀಯನಪ್ಪ ಅಂತ ಕೇಳಿದ್ರೆ ಅವನೇ ಅವ ಅಣ್ಣನೇ ತಮ್ಮನೇ ಇಲ್ಲ ಅಂತ ಹೇಳ್ದ. ಇಲ್ರಿ, ನಿಮಗೆ ಕೊಟ್ರ ಮತ್ತೊಬ್ಬರು ಇದಕ್ಕೆ ಒಲ್ಲೆ ಮುಗಿದು ಹೋಯ್ತು ಅಲ್ಲಿಗೆ. ಮತ್ತೆ ಈಗ ಏನ್ ನಡ್ಬರ್ಕ ಕಡ್ಡಿ ಆಡ್ಸಕ್ ಬರ್ತಾಳ, ಸಿಟ್ಟು ಬರಲ್ಲ ನನಗೆ ಮತ್ತೆ.
ಏ ಹೋಗ ಹೋಗ, ನೀ ಅಲ್ಲಿ ಯಾಕೆ ಬಂದಿ?
ನೋಡ ನೋಡ, ಮತ್ತೆ ಗೌರಕ್ಕ ಸುಮ್ಮನೆ BP ಎರ್ಸಕತ್ತಾಳ ನಂದು. ಒಂದ್ ಕೈ ನೋಡೇ ಬಿಡ್ತೀನಿ ನಿಂದ್ರ ನೀಕಿನ ಮಾಡತಿ ಯಾವಕ್ಕಿಲ್ಲ ನೀ ನೋಡೇ ಬಿಡ್ತೀನಿ ನಿಂದ್ರ. ನೀ ಅಲ್ಲಿ ಮೂಲ್ಯಾಗ ಸಂಧ್ಯಾಗ ನಿಂತ್ಕೊಂಡು ನೀ ಇಟ್ಟು ದಬ್ಬಾಳ್ಕೆ ಮಾಡತ್ಯಾ? ಧೈರ್ಯ ಇದ್ರ ಮುಂದೆ ಬಾ ಬುಬ್ನಿ. ಅಲ್ಲಿ ನಿಂತಿಯನ ಪಿಸ್ರಿ ಬಂದರ ಬಾ ಇಲ್ಲಿ ನನ್ನ ಮುಂದೆ.
ಏ ಹೋಗ್ಲಿ ಬಾ ಶಿಲ್ಪ, ಹೋಲ್ ಬಾ ಶಿಲ್ಪಕ್ಕ, ನಡಿ ಬಾ ಬಾ, ನೀ ಬಂದರೆ ಬಾರೆ. ಏ ಅವ್ವ ತಂಗಿ, ನೀನು ಸುಮ್ ಕುಂದ್ರೆ. ನೀ ಎದಕ್ಕೆ ಅಲ್ಲಿ ಮೂಲೆಗೆ ನಿಂತ್ಕೊಂಡು ಜಗಳ ತೆಗಿಯಕತ್ತಿ ನಮಗ? ನಿನಗೇನ್ರ ಬಂದೈತೇನ? ಕೇಳಿದ್ದೆ ನಾವು ತಮ್ಮಗ್ ಕೇಳೈತಿ, ಅವನೇ ಇಲ್ಲ ಅಂದ್ರೆ ಸುಮ್ ಕೂತೇವ್ ನಾವು. ನೀನು ಜಗಳ ತೆಗಿ ಮಹಾದೇನ? ಮುಂಜಾನೆ ಮುಂಜಾನೆ ಜಗಳ ಸಿಕ್ಕಿಲ್ಲ ನಿನಗ?
ಕೈ ಬಿಡು, ನೀ ಕೈ ಬಿಡು ಗೌರಕ್ಕ, ಹೇಳ್ತೀನ. ಮುಂಜಾನೆ ಮುಂಜಾನೆ ಜಗಳ ಸಿಕ್ಕಿಲ್ಲ ಅನ್ಸುತ್ತೆ. ಮೈ ಮೇಲೆ ಕರ್ಕೊಂಡ್ ಜಗಳಕ್ ಬರತ್ತ, ಕಾಲ್ ಕರ್ಕೊಂಡ್ ಜಗಳಕ್ ಬರತ್ತ. ಈಗಿನೇನ್ ತಿಂದಿದ್ದ ಉಂಡಿದ್ದ? ಹಾ, ಬಿಡು ಕೈ, ನೀ ಹೇಳ್ತೀನ.
ಬಾನಿ, ಏನ್ ಜಗಳ ಬೇಡ, ಜೂಟ್ ಬೇಡ, ಬಾ ನಡಿ ಹೋಗೋಣ ಮನಿ. ಒಂದ್ ಸಂಜೆಗೆ ಬರೋಣ ಬಾ ನಾವು.
ಗೌರಕ್ಕ ಬಿಟ್ರೆ ಬಿಡ, ನೀ ಬಾಳೆ ಆಗೈತಿಕ್ಕಿಂದ.
ಹೋಗ್ ಹೋಗ್, ಏನ್ ದೊಡ್ಡ ಬಾರಿ ಕಿಸಮತಿ ಮಾಡ್ದಿ ಇಲ್ಲಿ.
ನೋಡ ನೋಡ, ಅಕ್ಕಿ ಎಟ್ರ ಸೊಕ್ಕಿರ್ಬೇಕ, ಎಟ್ರ ಮಾಡಕತ್ತಾಳ ನೋಡ್, ಬಿಟ್ರೆ ಬಿಡ.
ಬಾ ಸುಮ್, ಅವು ಅವಕ್ಕ ಜಗಳ ಬೇಕಾಗಿರ್ತೈತಿ, ಅದಕ್ಕೆ ಕಾಲ್ ಕಿಕ್ಕೊಂಡ್ ಜಗಳಕ್ಕೆ ಬರ್ತಾವ. ನಾವು ಅವ್ರ ಜೊತೆ ಹಂಗೆ ಆದ್ರೆ ನಾವೇ ಕೆಸರಾಗ ಕಲ್ಲು ಹೋಗೋದು ಮಾರಿಗೆ ಸಿಡ್ಕೊಳ್ಳೋದಂತ ಆಗಿತ್ತು. ನಡಿ ಸುಮ್.